ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ನೋಡಿದ್ದೀರಾ? ಬೆನ್ನು ಮೂಳೆ ಮುರಿಯುವಷ್ಟು ಪುಸ್ತಕದ ಹೊರೆಯನ್ನ ಹೊತ್ಕೊಂಡು ಮಕ್ಕಳು ಪ್ರತಿದಿನ ಬೆಳಗ್ಗೆ ಹೊರಟ್ರೆ ಮಧ್ಯಾಹ್ನ 4 ಗಂಟೆವರೆಗೂ ಒಂದು ರೀತಿಯ ಜೈಲು ಅಂದ್ರೂ ತಪ್ಪಾಗೋದಿಲ್ಲ. ಸರಿಯಾದ ಸಮಯಕ್ಕೆ ಸಮವಸ್ತ್ರ ಧರಿಸಿ ಶಾಲೆಗೆ ಹೋದಾಗ, ಪ್ರೇಯರ್ ಮಾಡಿ ತರಗತಿ ಒಳಗೆ ಹೋದ್ರೆ ಮುಗೀತು. 40 ನಿಮಿಷದ ಪ್ರತಿ ಪೀರಿಯಡ್ನಲ್ಲಿ ಒಂದೊಂದು ವಿಷಯದ ಬಗ್ಗೆ ಪಾಠಗಳು. ಲ್ಯಾಂಗ್ವೇಜ್ ಆಗಿರ್ಬೋದು, ಮ್ಯಾಥ್ಸು, ಸೈನ್ಸು, ಸೋಷಿಯಲ್ಲು, ಹೀಗೆ ದಿನದಲ್ಲಿ ಎಂಟು ಪೀರಿಯಡ್ಸ್ಗಳು. ಅದರಲ್ಲಿ ಒಂದು ದಿನ, ಒಂದೊಂದು ದಿನ ಮಾತ್ರ ಫಿಸಿಕಲ್ ಎಜುಕೇಶನ್, ವಿಷಯಾಧಾರಿತ ಪಠ್ಯಪುಸ್ತಕಗಳು. ಅದರಲ್ಲಿ ಮಕ್ಕಳ ಪಾಠ ನೋಡಿ ಕಲಿ, ಮಾಡಿ ಕಲಿ, ಕೇಳಿ ಕಲಿ ತತ್ವ. ಶಿಕ್ಷಕರು ಹೇಳ್ತಾರೆ, ಮಕ್ಕಳು ಕೇಳ್ತಾರೆ. ಇದರಲ್ಲಿ ಎಷ್ಟು ಜನ ಮಕ್ಕಳು ವಿಷಯವನ್ನ ಅರ್ಥ ಮಾಡ್ಕೊಂಡ್ರು ಗೊತ್ತಿಲ್ಲ. ಯಾರೋ ಅದನ್ನ ಪರೀಕ್ಷೆ ಮಾಡಿ ನೋಡೋ ತಾಳ್ಮೆ ಅಂತೂ ಯಾವ ಶಿಕ್ಷಕರಿಗೂ ಇಲ್ಲ. ಆರು ವಿಷಯಗಳ ಹೋಮ್ವರ್ಕ್ ಹೊರೆಯನ್ನ ತಗೊಂಡು ಮನೆಗ್ ಬಂದ್ರೆ ಮುಗೀತು, ಸಾಕ್ ಸಾಕಾಗಿ ಸುಸ್ತಾಗಿರ್ತಾರೆ. ಮನೆಗೆ ಬಂದ ಮೇಲೆ ಸುಮ್ಮನೆ ಇರ್ತಾರ ಮಕ್ಕಳು? ನಾಳಿನ ಚಿಂತೆ, ಹೋಮ್ವರ್ಕ್ ಮಾಡಬೇಕು, ಹೇಗ್ ಮಾಡೋದು, ನಂಗೆ ಪ್ರಾಜೆಕ್ಟ್ ಮಾಡಕ್ ಬರಲ್ಲ, ಈ ವರ್ಕ್ ಕೊಟ್ಟಿದ್ದಾರೆ, ಇಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಇದು ಬರೋಲ್ಲ, ಹೀಗೆ ಪಾಪ ಅವರ ಒಂದು ಗೋಳೋ ಗೋಳು. ಕೆಲವು ತಂದೆ ತಾಯಿಗಳು ಕೆಲ್ಸಕ್ಕೆ ಹೊರಟೋಗಿರ್ತಾರೆ. ಕೆಲವು ತಂದೆ ತಾಯಿಗೂ ಅವ್ರಿಗೆ ಹೋಮ್ವರ್ಕ್ ಅನ್ನ ಮಾಡ್ಸೋಕ್ ಬರಲ್ಲ, ವಿಷಯ ಗೊತ್ತಿರಲ್ಲ. ಇನ್ ಕೆಲವರು ಏನ್ ಮಾಡ್ತಾರೆ, ಟ್ಯೂಷನ್ಗೆ ಕಳಿಸ್ಬಿಡ್ತಾರೆ. ಟ್ಯೂಷನ್ ಅಲ್ಲಿ ಹೋದ್ರೆ ಎಲ್ಲ ಅವರೇ ಹೋಮ್ವರ್ಕ್ ಮಾಡಿಸಿ ಕಳಿಸ್ಬಿಡ್ತಾರೆ, ಓದಿಸಿ ಕಳಿಸ್ಬಿಡ್ತಾರೆ, ನಮ್ ಜವಾಬ್ದಾರಿ ಮುಗೀತು ಅಂತ ಹೇಳಿ ಪೇರೆಂಟ್ಸ್ ಅನ್ಕೊಳ್ತಾರೆ, ತಂದೆ ತಾಯಿಗಳು ಅನ್ಕೊಳ್ತಾರೆ. ಅದರಲ್ಲಿ ಎಷ್ಟೋ ಸಮಸ್ಯೆಗಳಿರುತ್ತೆ. ಆದ್ರೆ ಆ ಸಮಸ್ಯೆನ ಯಾವುದು ಕೇಳೋರು ಇಲ್ಲ, ನೋಡೋರು ಇಲ್ಲ. ಈ ರೀತಿ ನಮ್ಮ ಒಂದು ವ್ಯವಸ್ಥೆ ಆಗ್ತಾ ಇದೆ. ನಾಲ್ಕು ಗೋಡೆಗಳ ನಡುವೆ ಕೂಡಿ ಹಾಕುವಂತಹ ಒಂದು ಪರಿಪಾಠ ನಮ್ಮ ಒಂದು ಶಿಕ್ಷಣದಲ್ಲಿದೆ. ಅದು ಒಂದು ರೀತಿಯ ರೋಗವಾಗಿ ಆವರಿಸ್ಬಿಟ್ಟಿದೆ. ಆ ಒಂದು ಶಿಕ್ಷಕರು ಕಾರಂಜಿಯಿಂದ ಕೂಡಿದ ವಿದ್ಯಾರ್ಥಿಗಳ ಚಿಮ್ಮುವ ಬುಗ್ಗೆಯನ್ನ ಬಂಧಿಸಿ ಕೂಡಿಡುವ ಶಿಕ್ಷಣವನ್ನ ನಕಲು ಮಾಡುವ ಕೆಲಸ ಭರದಿಂದ ಸಾಗ್ತಾ ಇದೆ. ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಕೂಡ ಇದೇ ಪ್ರಕ್ರಿಯೆ ನಡ್ಕೊಂಡು ಬಂದಿದೆ. ನಾವು ಇನ್ನು ಪಾಶ್ಚಿಮಾತ್ಯರ ಒಂದು ವಿಷಯಕ್ಕೆ ಬಂದಾಗ, ಅಲ್ಲಿಯ ಒಂದು ಶಿಕ್ಷಣಕ್ಕೆ ಬಂದಾಗ, ಹಾಗೆ ಆ ಶಿಕ್ಷಣದ ವಿಚಾರವನ್ನು ಮಾತಾಡ್ತಾ ಬಂದಾಗ ನಿರಂತರವಾಗಿ ಅಲ್ಲಿ ಸಂಶೋಧನೆಗಳು ನಡೀತಾನೆ ಇರುತ್ತೆ. ಅಲ್ಲಿನ ಪ್ರಾಥಮಿಕ ಶಿಕ್ಷಣವಂತೂ ಮನ ಮುಟ್ಟುವಂತಹದ್ದು.
ಅಲ್ಲಿ ಪ್ರಾಥಮಿಕ ಶಿಕ್ಷಣ ಪುಸ್ತಕ ರಹಿತವಾದದ್ದು. ನಮ್ಮಲ್ಲಿ ತರ ಮಕ್ಕಳು ವಿಷಯಕ್ಕೊಂದು ಪುಸ್ತಕದ ಹೊರೆ ಹೊರೋದಿಲ್ಲ. ಅದನ್ನ ಮನೆಗೆ ತಂದು ಹೋಮ್ವರ್ಕ್ ಮಾಡಿಕೊಂಡು ಅವ್ರಿಗೆ ಅಳಗಾಡೋಕ್ಕೂ ಸಾಧ್ಯ ಆಗಲ್ಲ, ಫ್ರೀಯಾಗಿರೋಕ್ಕೂ ಸಾಧ್ಯ ಆಗಲ್ಲ. ಇಂತಹ ಒಂದು ಪರಿಸ್ಥಿತಿಯನ್ನ ನಮ್ಮ ಮಕ್ಕಳು ಎದುರಿಸ್ತಾ ಇದ್ದಾರೆ. ಅಂದ್ರೆ ನಾನು ಏನು ಹೇಳಲಿಕ್ಕೆ ಹೊರಟೆ ಅಂದ್ರೆ, ನಮ್ಮಲ್ಲಿರುವಂತಹ ಒಂದು ಶಿಕ್ಷಣ ವ್ಯವಸ್ಥೆ ಬಹಳಷ್ಟು ತೊಂದರೆ ಮತ್ತು ಭಾರ, ಮಕ್ಕಳಿಗೆ ಭಾರವಾದದ್ದು. ಪಾಶ್ಚಿಮಾತ್ಯರ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ಇನ್ನು ಅವರು 10 ವರ್ಷ ಮುಂದೆ ಇರ್ತಾರೆ. ಇನ್ನು 10 ವರ್ಷಕ್ಕೆ ಏನ್ ಕಲಿಸ್ಬೇಕು ಮಕ್ಕಳಿಗೆ, ಅದನ್ನ ಈಗಲೇ ಕಲಿಸೋಕ್ ಪ್ರಾರಂಭ ಮಾಡಿರ್ತಾರೆ. ಇಂತಹ ಒಂದು ಸಂಶೋಧನೆ ನಮ್ಮಲ್ಲೂ ಆಗ್ಬೇಕು. ನಮ್ಮಲ್ಲೂ ಕೂಡ ಶಿಕ್ಷಣ ವ್ಯವಸ್ಥೆ ಬದಲಾಗ್ಬೇಕು. ಆ ಮಕ್ಕಳ ಒಂದು ಆಟ ಆಡುವಾಗ ಆಡಬೇಕು, ಪಾಠ ಕೇಳುವಾಗ ಪಾಠ ಕೇಳಬೇಕು. ಅವರನ್ನ ಫ್ರೀಯಾಗಿ ಬಿಡುವಂತಹ ವ್ಯವಸ್ಥೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ಎಲ್ಲ ಶಾಲೆಗಳಲ್ಲಿ ಒಬ್ರಿಗಿನ ಒಬ್ರು ಕಾಂಪಿಟೇಷನ್. ಓ, ನಮ್ಮ ಶಾಲೆಯಲ್ಲಿ, ಅವ್ರ ಶಾಲೆಯಲ್ಲಿ ಇಷ್ಟು ಹೋಮ್ವರ್ಕ್ ಕೊಟ್ರು, ಆ ಶಾಲೆಯಲ್ಲಿ ಇಷ್ಟು ಹೋಮ್ವರ್ಕ್ ಕೊಟ್ರು. ಆ ಹೋಮ್ವರ್ಕ್ ಕೊಡೋದೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ ಪೇರೆಂಟ್ಸ್ಗೆ. ಯಾಕೆಂದ್ರೆ ಮನೆಗೆ ಬಂದ ಮೇಲೆ ಅವ್ರು ಏನಾದ್ರೂ ಒಂದು ಕೆಲಸದಲ್ಲಿ ಎಂಗೇಜ್ ಆಗಿರ್ಬೇಕು. ಹೋಮ್ವರ್ಕ್ ಕೊಟ್ಬಿಟ್ರೆ ಓ ಬರೆಸ್ತಾ ಕೂತಿರ್ಬಹುದು. ಹಾಗಾಗಿ ಅವ್ರು ಎಂಗೇಜ್ ಆಗಿರ್ತಾರೆ ಅನ್ನೋಂಥ ಭಾವನೆ ಈ ಪೇರೆಂಟ್ಸ್ಗಳಿಗೆ. ಆದ್ರಿಂದ ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆ ಬದಲಾಗಬೇಕು. ಅದಕ್ಕೆ ನಮ್ಮ ಒಂದು ಸರ್ಕಾರ ಒಂದು ಮನಸ್ಸು ಮಾಡಬೇಕು. ಪಾಶ್ಚಾತ್ಯ ಶಿಕ್ಷಣ ವ್ಯವಸ್ಥೆಯನ್ನ ನೋಡಿ ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಮ್ಮಲ್ಲೂ ಜಾರಿಗೆ ತಂದ್ರೆ ಮಕ್ಕಳಿಗೆ ಸ್ವಲ್ಪನಾದ್ರೂ ಆ ಒಂದು ಹೊರೆ ಕಡಿಮೆ ಆಗ್ಬೋದು ಅನ್ನೋದು ನನ್ನ ಭಾವನೆ.